Dushyant scientific Vastu. ಒಂದು ಸೈಟ್ ತೊಗೊಂಡಿರ್ತಾರೆ, ಮನೆ ಕಟ್ಟೋಕ್ಕೆ ಯೋಗ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಯಾರೋ ಸೈಟ್ ತೊಗೊಂಡಿದ ತಕ್ಷಣ ಒಂದು ಶೆಡ್ ಹಾಕೊಂಬಿಡಪ್ಪ ಅಂತ ಹೇಳಿರ್ತಾರೆ. ಶೆಡ್ ಎಲ್ಲಿ ಹಾಕಬೇಕು ಅಂತ ತೋರಿಸ್ತೀನಿ, ಯಾಕೆ ಮನೆ ಕಟ್ಟೋಕ್ಕಾಗಲ್ಲ ಅಂತ ತೋರಿಸ್ತೀನಿ. ಇದು ನಾರ್ತ್ ಫೇಸಿಂಗ್ ಸೈಟು. ಇದು ನಾರ್ತ್ ಈಸ್ಟ್ ಕಾರ್ನರಲ್ಲಿ ಉತ್ತರ ಈಶಾನ್ಯಕ್ಕೆ ಶೆಡ್ ಕಟ್ಬಿಟ್ಟಿದ್ದಾರೆ. ಅವ್ರು ಹೇಳ್ತಾರೆ ಪಕ್ಕದ ಮನೆಯವ್ರು ಕಟ್ಕೊಂಡವ್ರಿಗೂ ಬಿಲ್ಡಿಂಗನ್ನು ಶೆಡ್ ಮಾಡ್ಕೊತಾರೆ. ಅವ್ರ ವಿಷಯ ಯಾಕೆ ಬೇಕ್ರಿ? ನಮ್ಮ ಮನೆ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಜಾಗ ನೈಋತ್ಯ ಭಾಗದಲ್ಲಿ ಅವ್ರ ಕೈಲಿ ಶೆಡ್ ಕಟ್ಸ್ಕೊಳ್ಳಿ. ಮಾಡೋದೇ ಮಾಡ್ತೀರಂತೆ, ಒಳ್ಳೇದು ಕಡೆ ಮಾಡಿ. ಸುತ್ತಲೂ ನಾಲ್ಕು ದಿಕ್ಕಿಗೆ ಕಾಂಪೌಂಡ್ ಹಾಕ್ಕೊಳ್ಳಿ, ಮನೆಗೆ ರಕ್ಷಣೆ ಇರುತ್ತೆ. ಕಾಂಪೌಂಡ್ ಹಾಕಿ ಒಂದು ಗೇಟ್ ಇಟ್ಕೊಳ್ಳಿ. ಈ ಮಾಸ ಬಿಟ್ಟು ಇನ್ನೊಂದು ಮಾಸ ಶುಭವಾದ ಜಾಗದಲ್ಲಿ ನೀವು ಮನೆ ಕಟ್ಟೋಕ್ಕೆ ಶುರು ಮಾಡ್ತೀರಾ. ಪಶ್ಚಿಮ ದಿಕ್ಕಿಗೆ ರಸ್ತೆ ಇರುತ್ತೆ. ಓಕೆ, ಪೂರ್ವ ದಿಕ್ಕಿಗೂ ಇದು ಹಾದು ಹೋಗುತ್ತೆ. ಇದು ಉತ್ತರ ದಿಕ್ಕಿಗೆ ಇರುವಂಥ ನಿವೇಶನ. ಹಾಗಾಗಿ ಇದನ್ನು ಗಮನಿಸಿ. ನೈಋತ್ಯ ಮತ್ತು ವಾಯುವ್ಯ ಖಾಲಿ ಬಿಡಬೇಡಿ. ಉತ್ತರ, ವಾಯುವ್ಯ ಮತ್ತು ನೈಋತ್ಯ ಖಾಲಿ ಬಿಟ್ಟು ಇನ್ಯಾವುದೇ ಜಾಗವನ್ನು ತಪ್ಪಾಗಿ ಮಾಡಿಕೊಂಡು ಕಷ್ಟಕ್ಕೆ ಸಿಕ್ಕಾಕೊಂಬೇಡಿ. ನಿವೇಶನದಲ್ಲಿ ಮನೆ ಕಟ್ಟಬೇಕಂದ್ರೆ ಕಾಂಪೌಂಡ್ ಹಾಕಿ ತನ್ನ ತಾನಾಗಿ ಮನೆ ಶುರು ಮಾಡುತ್ತೆ. ನೋಡ್ಕೊಳ್ಳಿ ಸ್ನೇಹಿತರೆ, Dushyant scientific ವಾಸ್ತು. ಒಳ್ಳೆಯದಾಗಲಿ.